ಏನ್ ಮಾಡ್ತಾವೋ ಏನ್ ಸುದ್ದಿ? ನನ್ ಮಗ ಒಬ್ಬ ಹೊಲಕ್ ಹೋಗ್ಯಾನ, ಬುತ್ತಿ ಕಟ್ಟುದಿಲ್ಲ, ಮಾಡುದಿಲ್ಲ. ಗಳ್ಯಾಕ್ ಹೋಗ್ಯಾನ. ಒಂದ್ ಮುಂಜಾನೆ ಎದ್ದು ಅಡ್ಗಿ ಮಾಡುದಿಲ್ಲ, ಬಿಡುದಿಲ್ಲ, ಉಪವಾಸ ಹೋಗ್ಬೇಕ ನನ್ನ ಮಗ. ಏ ಪವಿತ್ರ, ಏ ಪವಿತ್ರ!
ಯಾಕ್ರಿ ಅತ್ತಿ, ಯಾಕ್ ಒದ್ರಾತೀರಿ ಮುಂಜಾನೆ ಹಿಡಿದು? ಮುಂಜಾನೆ ತಿಂದ್ ತಿಂದ್ ಇಟ್ರಿ ಇಂತ ಭಾಂಡಗಳು ಹೆಂಗ್ ಮಾಡಿಟ್ರಿ ನೋಡ್ರಿ. ಅವ್ವ ಮಗ ಕೂಡಕಿಶಂದ್ರ ಒಟ್ಟು ಎಲ್ಲಾ ಭಾಂಡಗಳು ಕರ್ರ ಆಗ್ಯಾವ. ತಿಕ್ಬೇಕ ಯಾರ ಒಳಗ್ ತಿಕ್ಕಗತ್ತಿ ನಟ್ರ ಖಬರದಿಲ್ಲ. ಒಂದ್ ಫೋನ್ ಒದ್ರೆ ಒದ್ರಗತ್ತೀರಿ.
ಒಂದ್ ಎಸಿಕನ ಬಾಂಡೆನೆ ಬಾಂಡೆನೆ ಐತಿ ಬರೇ. ಮುಂಜಾನೆ ಏನ್ ದಗದಿಲ್ಲ ಬಗಸಿಲ್ಲ. ಎರಡ್ ಭಾಂಡದ ಕೈ ಹರ್ಬತ್ ಕೂತ್ರ. ಒಂದ್ ಮುಂಜಾನೆ ಒಗ್ಯಾಣ ಕೂತ ಅಲ್ಲೇ ಒಗ್ಯಾಣ ಒಗ್ಯಾದಿಲ್ಲ, ಏನೂ ಇಲ್ಲ. ಒಗ್ಯಾಣ ಒಗಿಲಿಕ್ ಬರ್ಲ? ಒಗ್ಯ ಹೋಗ ಒಗ್ಯಾಣ.
ಅಲ್ಲಿ ಡಿಗ್ಗಿನ ಅಡ್ಗಿ ಮಾಡ್ಬೇಕು, ಅದು ಯಾರ್ ಮಾಡ್ಬೇಕು? ಮಾಡೋಣ ಕತ್ತರ್ಸಕ್ ಬರ್ತೀರಿ ಅವ್ವ ಮಗ ಕೂಡಿಕಿಂದ್ರ.
ಮುಂಜಾನೆ ಏನ್ ಮಾಡ್ದೆ, ಏನ್ ಮಾಡ್ದೆ? ಮಕ್ಳು ಎಡ್ಡು ಉಪವಾಸ ಹೋಗ್ಯಾವ, ನನ್ ಗಂಡ ಉಪವಾಸ ಹೋಗ್ಯಾನ. ಅಡಿಗೆ ಮಾಡಕ್ ಬರ್ಲ ನನಗ?
ನಾ ಏನ್ ಮಾಡ್ಲಿ?
ಬರೇ ಆರ್ತನಿ.
ಸಾಕಾಗೈತಿ ನನಗ. ತಗೋರ್ ನೀವು ತಿಂದಿಟ್ಟಿರ್, ನಾ ಒಗ್ಯಾನ ಬಿಲ್ಲಿಕ್ ಹೋಗ್ತೀನಿ. ಸಾಕಾಗೈತಿ ಮನ್ಯಾಗ.
ಚಂತಾನ ಒಗ್ಯಾಣ ಭಾಂಡೆ ಅನ್ಕೋತ ಇದ್ರೆ ಕೂತ್ ಬಿಡು. ನನ್ ಮಗ ಉಪವಾಸ ಬರ್ತಾನೆ, ಗಳೆ ಹೊಡೆದು ಅಡಿಗೆ ಮಾಡುದಿಲ್ಲ, ಏನೂ ಇಲ್ಲ.
ಏನ್ ಮಾಡ್ತಾರೋ ಏನು, ಬರೇ ಒಗ್ಯಾಣ ಹೋಗಿ ಮಾಡು, ಭಾಂಡೆ ತಿಕ್ಕು, ಕತ್ತರಿಸಿ ಇಡ್ತಾರ. ಬರೇ ಇವ್ ಡಿಗ್ಗಿ ಡಿಗ್ಗಿ ಅರ್ಬಿ ಮಾಡಿರ್ತಾರ. ಏನ್ ಮಾಡ್ಬೇಕು ನೋಡು. ಕೆಟ್ಟ ಹೊಲಸು ಕನ್ಗೇಟ್ ಹೋಗಿರ್ತಾರ ನೋಡಿ ಅರ್ಬಿ. ಅವ್ರ ಎಂತಾವ ಏನ್ ಸುದ್ದಿ, ಬರೇ ದಗದ ಮಾಡಕ್ ಬಡ್ಕೋತಾರ.
ಏ ಒಗ್ಯಾಣ ಅದೇನಿಲ್ಲ, ಎಡ್ತನಾರ ಹೋಗಿ ತೆಗ್ಯಾಣ ಅದು ಏನಿಲ್ಲ. ನನ್ ಮಗ ಬರ್ತಾನ ಈಗ, ಅಡಿಗೆ ಮಾಡುದ ಉಳ್ಳುಕ. ಮೊಮ್ಮಗ ಸಾಲಿಗೆ ಹೋಗ್ತಾನ, ಅಡಿಗಿಲ್ಲ ಏನಿಲ್ಲ, ಉಪವಾಸ ಹೋಗಕದು ಆಗ್ಯದಿಲ್ಲ ನಿನ್ನ ಒಗ್ಯಾಣ ಆಗ್ಯದ.
ಯಾಕಾರ ಒದ್ರಾಡಕತ್ತೀರಿ? ಯಾಕಾರ ಸಾಕಾಗ್ ಹೋಗೈತಿ ನೋಡಪ್ಪ ನನಗ. ಏನಾರ ಮಾಡ್ಲಿ ಹೇಳ ನಾನು.
ಏನಾರ ಮಾಡಂದ್ರ ನನ್ನ ಮಗ ಹತ್ತು ಬರ್ತಾನ ಈಗ, ಇನ್ನ ಊಟಕ್ಕಿಲ್ಲ. ಚಂತನ ಅದ್ರೆ ಕೂತ್ರೆ ಹಂಗ? ಬರೇ ಒಗ್ಯಾಣ ಬಾಂಡೆ ಅನ್ಕೋತ ನಿನ್ ತವ್ರ ಮನ್ಯಾಗ ಹೆಂಗೆ ಚಂತನ ಮಾಡ್ಕೋತ ಕೂತೇನ? ಬಡ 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 ಮಾಡ್ಲಿಕ್ ಬರ್ಲಾ? ನನ್ ಮಗ ಈಗ ಉಪವಾಸ ಬರ್ತಾನ, ಅಡಿಗೆ ಮಾಡ್ಬೇಕು ಮಟ್ಬೇಕು ಅನ್ನೋದು ಖಬರ ಆದ ನಿನ್ನ?
ನನ್ ಮಾಡವಂಗಿಲ್ವ, ಏನ್ ಮಾಡ್ತೀರಿ ಮಾಡ್ಕೊ ಹೋರಿ.
ಏನ್ ಮಾಡ್ತಾಳ, ಏನ್ ಮಾಡ್ತಾಳೆ? ಮತ್ತ ನನಗ್ ಮಾಡ, ನಾ ಮಾಡ್ಬೇಕಾರ ನಿನಗೆ ಯಾಕೆ ತರ್ತಿದ್ದೆ ನೀನ? ನನಗೆ ನನಗೆ ಇದ್ರು ಆಗತ್ತೆ ನೀ.
ಏ ಯವ್ವ, ನಾ ಏನ್ ಮಾಡ್ಲಿ?